ಪ್ರಭು ಕ್ರಿಸ್ತರಲ್ಲಿ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರೊಂದಿಗೆ ಇಲ್ಲದಿದ್ದಾಗ ಶಿಷ್ಯರನ್ನ ಇಸ್ರಾಯೇಲ್ ಜನರು ಅಂದ್ರೆ ಸಭಾ ಸದಸ್ಯರಲ್ಲಿ ಅವರನ್ನ ಬಂಧಿಸಿ ಅವರಿಗೆ ವಿಚಾರಣೆಗೆ ಒಳಪಡಿಸುತ್ತಾರೆ. ಹಾಗೂ ಅವರು ಮಾಡುವಂಥ ಎಲ್ಲ ಕಾರ್ಯಗಳನ್ನ ಅಥವಾ ಕೆಲಸಗಳನ್ನ ಸ್ತಬ್ಧಗೊಳಿಸಲು ಈ ಇಸ್ರಾಯೇಲ್ ಸಭಾದಸ್ಯರು ಪ್ರಯತ್ನವನ್ನ ಪಡ್ತಾ ಇದ್ರು. ಹೀಗಿರುವಾಗ ಶಿಷ್ಯರು ಮಾತ್ರ ತಮ್ಮ ಗುರುಗಳಾದಂತಹ ಪ್ರಭು ಯೇಸು ಕ್ರಿಸ್ತರಲ್ಲಿ ಸದಾ ವಿಶ್ವಾಸವನ್ನಿಟ್ಟು ಪ್ರಭು ಯೇಸು ಕ್ರಿಸ್ತರು ತಮಗೆ ಕೊಟ್ಟಂತಹ ಆ ಶುಭ ಸಂದೇಶ ಕಾರ್ಯವನ್ನ ಅತಿ ಹುಮ್ಮಸ್ಸಿನಿಂದ ಅವರು ಮಾಡ್ತಾ ಇದ್ರು. ಇವೆಲ್ಲವನ್ನ ತಡೆಯಲು ಪ್ರಯತ್ನಿಸುತ್ತಿದ್ದಂತಹ ಈ ಸಭಾ ಸದಸ್ಯರು ಅವರನ್ನ ಬಂಧನಕ್ಕೆ ಒಳಪಡಿಸುತ್ತಾರೆ. ಹೀಗಿರುವಾಗ ಈ ಸಭೆ ಸೇರಿದಂತಹ ಈ ಇಸ್ರಾಯೇಲ್ ಸಭಾದಸ್ಯರಲ್ಲಿ ಒಬ್ಬ ಅತಿ ಮುಖ್ಯ ವ್ಯಕ್ತಿಯಾದಂತಹ ಗಮಲಿಯೇಲ್ ಎಂಬ ಫರಿಸಾಯನು ಆತನಿದ್ದ. ಆತನೊಬ್ಬ ಗೌರವಾನ್ವಿತ ಮತ್ತು ಧರ್ಮ ಪಂಡಿತನಾಗಿದ್ದ. ಆತನಿಗೆ ಕೆಲವು ವಿಷಯಗಳ ಬಗ್ಗೆ ಅರಿವಾಗಿತ್ತು. ಆದ್ರಿಂದ ಇವೆಲ್ಲವನ್ನ ನೋಡಿ ಆತನು ಒಂದ್ ರೀತಿ ಮನಸ್ಸಿನಲ್ಲಿ ಯೋಚನೆ ಮಾಡಿ ಆ ಪ್ರಭು ಯೇಸು ಕ್ರಿಸ್ತರ ಶಿಷ್ಯರಿಗೆ ಮಾಡುತ್ತಿರುವಂತಹ ಆ ಒಂದು ಅನ್ಯಾಯದ ವಿರುದ್ಧ ಆತನು ಮಾತನಾಡ್ತಾನೆ. ಆತನು ಹೇಳುವಂತ ಮಾತುಗಳು, ಒಂದೊಮ್ಮೆ ಪ್ರಭು ಯೇಸು ಕ್ರಿಸ್ತರ ಶಿಷ್ಯರು ಮಾಡುತ್ತಿರುವಂತಹ ಕೆಲಸ ಕಾರ್ಯಗಳು ಒಂದೊಮ್ಮೆ ಮಾನವ ಕಲ್ಪಿತವಾಗಿದ್ರೆ ಅದು ತನ್ನಿಂತಾನೇ ಅದು ಕೊನೆಗೊಳ್ಳುತ್ತದೆ ಎಂಬುದಾಗಿ, ಒಂದೊಮ್ಮೆ ಅದು ದೈವ ಇಚ್ಛೆಯಂತೆ ಅಥವಾ ದೈವ ಕಲ್ಪಿತವಾಗಿದ್ದರೆ ಅದನ್ನ ಯಾರೂ ಕೂಡ ತಡೆಯಲು ಸಾಧ್ಯವಾಗುವುದಿಲ್ಲ ಎಂಬುದಾಗಿ ಈ ಗಮಾಲಿಯಲ್ ಎಂಬ ವ್ಯಕ್ತಿ ಆ ಇಸ್ರಾಯೇಲ್ ಸಭಾಧ್ಯಕ್ಷರಿಗೆ ಅವರು ಹೇಳುತ್ತಾರೆ. ಅದನ್ನ ಕೇಳಿ ಅರಿವನ್ನು ಮಾಡಿಕೊಂಡಂತಹ ಈ ಸಭಾದಸ್ಯರು ಕೇವಲ ಪ್ರಭು ಯೇಸು ಕ್ರಿಸ್ತರ ಶಿಷ್ಯರಿಗೆ ಕೆಲವೊಂದು ರೀತಿ ಒಂದು ಪನಿಷ್ಮೆಂಟ್ ಅನ್ನ ನೀಡಿ ಅವರನ್ನ ಅಲ್ಲಿಂದ ಕಳುಹಿಸಿ ಬಿಡ್ತಾರೆ. ಹೌದು ಪ್ರಿಯರೇ, ಯಾವಾಗ ದೈವ ಕಲ್ಪಿತವಾಗಿ ದೈವ ಇಚ್ಛೆಯಂತ ಏನು ನಡೆಯುತ್ತದೋ ಅದು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಅದು ದೇವರ ಇಚ್ಛೆಯಂತೆ ನಡೆಯುವುದು. ಯಾವಾಗ ಮಾನವ ಕಲ್ಪಿತವಾಗಿ ನಡೆಯುತ್ತದೋ ಅದಕ್ಕೆ ಶಾಶ್ವತ ಜೀವನವಿಲ್ಲ. ಆದ್ರಿಂದ ಪ್ರೇರೆ, ಯಾರೆಲ್ಲ ಪ್ರಭು ಯೇಸು ಕ್ರಿಸ್ತರಲ್ಲಿ ಅಥವಾ ದೇವರಲ್ಲಿ ವಿಶ್ವಾಸವಿಟ್ಟು ಸದಾ ದೇವರ ಹೆಜ್ಜೆಗಳಲ್ಲಿ ನಡೆಯುತ್ತಾರೋ ಅವರಿಗೆ ಶಾಶ್ವತ ಜೀವನವಿದೆ. ಅದನ್ನೇ ನಾವು ಇಂದಿನ ಶುಭ ಸಂದೇಶದಲ್ಲಿಯೂ ಸಹ ನಾವು ಆಲಿಸುತ್ತೇವೆ. ಪ್ರಭು ಯೇಸು ಕ್ರಿಸ್ತರು ಮಾಡಿದಂತಹ ಅದ್ಭುತ ಕಾರ್ಯ, ಕೇವಲ ಐದು ರೊಟ್ಟಿ ಮತ್ತು ಎರಡು ಮೀನುಗಳಿಂದ ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನ ಸಲ್ಲಿಸಿ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಜನರಿಗೆ ಅವರು ಉಣಬಡಿಸುತ್ತಾರೆ. ಹೌದು ಪ್ರೇರೆ, ಕೆಲವೊಂದು ಸಾರಿ ಮಾನವರಾದಂತಹ ನಾವು ಕೇವಲ ಪ್ರಾಪಂಚಿಕ ವಸ್ತುಗಳಲ್ಲಿ ನಾವು ಭರವಸೆನ ಇಡ್ತೀವಿ. ಆದ್ರೆ ಇಂದಿನ ಶುಭ ಸಂದೇಶದಲ್ಲಿ ನಾವು ನೋಡಿದಾಗ ನಾವು ಕೇವಲ ಪ್ರಾಪಂಚಿಕ ವ್ಯಕ್ತಿಗಳಾಗಿ ಬದುಕಿ ಬಾಳದೆ ಸದಾ ದೇವರಲ್ಲಿ ವಿಶ್ವಾಸವಿಡಬೇಕು. ತಮ್ಮ ಏಕೈಕ ಪುತ್ರನನ್ನ ಕಳುಹಿಸಿದಂತಹ ಆ ಪ್ರಭು ಯೇಸು ಕ್ರಿಸ್ತರಲ್ಲಿ ನಾವು ವಿಶ್ವಾಸವಿಡಬೇಕು. ಆದ್ದರಿಂದ ಪ್ರೇರೆ, ಪ್ರಭು ಯೇಸು ಕ್ರಿಸ್ತರು ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಬಂದು ದೇವರ ಆ ಶುಭ ಸಂದೇಶವರ ಕಾರ್ಯವನ್ನ ಇಂದಿಗೂ ನಮ್ಮಲ್ಲಿ ಪ್ರಸ್ತುತ ಇದೆ ಅಂದ್ರೆ ಅದಕ್ಕೆಲ್ಲ ಕಾರಣ ಪ್ರಭು ಯೇಸು ಕ್ರಿಸ್ತರು ನಮ್ಮಲ್ಲಿ ಬೆಳೆಸಿದಂತಹ ವಿಶ್ವಾಸ ಹಾಗೂ ನಮ್ಮಲ್ಲಿರುವಂತಹ ಭರವಸೆ. ಆದ್ರಿಂದ ಪ್ರೇರೆ, ಕ್ರಿಸ್ತನಲ್ಲಿ ವಿಶ್ವಾಸವಿಟ್ಟ ಕಾರಣ ಇಂದಿಗೂ ಸಹ ನಾವೆಲ್ಲರೂ ಆ ಪ್ರಭು ಯೇಸು ಕ್ರಿಸ್ತರ ಪ್ರೀತಿ ವಿಶ್ವಾಸದಲ್ಲಿ ಬದುಕಿ ಬಾಳ್ಲಿಕ್ಕೆ ಸಹಾಯಕವಾಗಿದೆ. ಆದ್ರಿಂದ ಪ್ರೇರೆ, ನಾವು ಕೇವಲ ಪ್ರಾಪಂಚಿಕ ವ್ಯಕ್ತಿಗಳಾಗಿ ಬದುಕಿ ಬಾಳದೆ ಸದಾ ಪ್ರಭು ಯೇಸು ಕ್ರಿಸ್ತರಲ್ಲಿ ಹಾಗೂ ದೇವರಲ್ಲಿ ವಿಶ್ವಾಸವಿಟ್ಟು ಅವರ ಮಕ್ಕಳಾಗಿ ಜೀವಿಸಲಿಕ್ಕೆ ಪ್ರಯತ್ನ ಪಡಬೇಕು. ಆದ್ರಿಂದ ಇಂದು ವಿಶೇಷವಾಗಿ ಈ ಪವಿತ್ರ ಶುಕ್ರವಾರ, ತಿಂಗಳ ಮೊದಲನೆಯ ಶುಕ್ರವಾರದಂದು ಈ ಪ್ರಭು ಯೇಸು ಕ್ರಿಸ್ತರ ಅತಿ ಪವಿತ್ರ ಹೃದಯವನ್ನು ನಾವು ಸ್ಮರಿಸುತ್ತಿರುವಾಗ ನಮ್ಮ ವಿಚಾರಣೆಗಳಲ್ಲಿ ಇರುವಂತಹ ಪ್ರತಿಯೊಬ್ಬೊಂದು ಕ್ರೈಸ್ತ ಕುಟುಂಬವನ್ನ ಹಾಗೂ ನಮ್ಮ ಋಣ್ಮನಗಳನ್ನ ಪ್ರಭು ಯೇಸು ಕ್ರಿಸ್ತರ ಪವಿತ್ರ ಹೃದಯಕ್ಕೆ ಸಮರ್ಪಿಸೋಣ. ಆ ಪ್ರಭು ಯೇಸು ಕ್ರಿಸ್ತರ ಪವಿತ್ರ ಹೃದಯದಿಂದ ಹೊರ ಹೊರಸೂಸುವ ಆ ಪ್ರೀತಿ, ವಾತ್ಸಲ್ಯ, ಕರುಣೆ, ಆ ಕ್ಷಮೆ ನಮ್ಮೆಲ್ಲರ ಪಾಪ ಜೀವನವನ್ನ ದೂರ ಮಾಡಿ ನಾವೆಲ್ಲರೂ ಸಹ ಅವರ ಮಕ್ಕಳಾಗಿ ಜೀವಿಸಲು ಬೇಕಾದಂತಹ ಕೃಪಾವರಗಳು ಆ ಪ್ರಭು ಯೇಸು ಕ್ರಿಸ್ತರು ನಮ್ಮ ಮೇಲೆ ಸುರಿಸಲೆಂದು ನಾವು ವಿಶೇಷವಾಗಿ ಪ್ರಾರ್ಥಿಸೋಣ. ಆಮೇನ್.